ಸ್ನೇಹಿತರೆ ನಮಸ್ಕಾರ. ಆಪದ್ಬಾಂಧವ ಎಂದೇ ಖ್ಯಾತಿ ಪಡೆದಿರುವಂತಹ ESHWAR MALPE ಜೀವನದಲ್ಲಿ ಇದೀಗ ಹಠಾತ್ ಅಗ್ನಿ ಪರೀಕ್ಷೆಯ ಕ್ಷಣವೊಂದು ಎದುರಾಗಿದೆ. ಇಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅವರ ಜೊತೆಗಿದ್ದು ಧೈರ್ಯ ಹೇಳುವಂತಹ ಕೆಲಸವನ್ನು ಮಾಡಬೇಕಾಗಿದೆ. ಸ್ನೇಹಿತರೆ, ಈ ಮಾತನ್ನು ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಸಾವಿರಾರು ಜನರ ಜೀವನದಲ್ಲಿ ಆಪತ್ ಬಾಂಧವ ಎನಿಸಿಕೊಂಡವರು ESHWAR MALPE. ಹಗಲು ಇರುಳು ಎನ್ನದೇ ಜನರ ಸೇವೆಯನ್ನು ಮಾಡಿದವರು. ಯಾರು ಎಷ್ಟೇ ಹೊತ್ತಿಗೆ ಕರೆದರೂ ಕೂಡ ESHWAR MALPE ಹೊತ್ತು ಗೊತ್ತು ನೋಡದೆ ಸ್ಥಳಕ್ಕೆ ತಮ್ಮ ತಂಡದೊಂದಿಗೆ ತೆರಳ್ತಾ ಇದ್ರು, ರಕ್ಷಣಾ ಕಾರ್ಯದಲ್ಲಿ ತೊಡಗಿಸಿಕೊಳ್ತಾ ಇದ್ರು. ಇದಕ್ಕೆ ನಾವೆಲ್ಲರೂ ಕೂಡ ಈಶ್ವರ್ ಮಲ್ಪೆಯವರನ್ನು ದೇವತಾ ಮನುಷ್ಯ ಅಂತ ಕರಿತೀವಿ. ಅಂತಹ ಈಶ್ವರಣ್ಣನ ಬದುಕಿನಲ್ಲಿ ದೇವರು ಖುಷಿ ಅನ್ನುವುದನ್ನು ಬರೆದಿಲ್ಲ. ನಿತ್ಯ ಓಡಾಟ, ಮನೆಯಲ್ಲಿ ವಿಕಲಚೇತನ ಮಕ್ಕಳು, ದೇವರೇ ಯಾರಿಗೂ ಇಂತಹ ಕಷ್ಟ ಕೊಡಬೇಡ ಅಂತ ನಮ್ಮ ಮನಸ್ಸು ಹೇಳುತ್ತೆ. ಇಷ್ಟು ಕಷ್ಟಗಳ ನಡುವೆಯೂ ಅವರು ಮಾಡ್ತಿರುವಂತಹ ಸಮಾಜ ಸೇವೆಯನ್ನು ಯಾವ ಪದಗಳಲ್ಲಿ ವಿವರಿಸಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ESHWAR MALPE ಅವರ ಬದುಕು ಸಾಕಷ್ಟು ಏರಿಳಿತವನ್ನು ಕಂಡಿದೆ. ಇವರು ನೋವಿನಲ್ಲಿರುವ ವಿಚಾರ ಎಲ್ರಿಗೂ ಗೊತ್ತು. ಮೂವರು ವಿಕಲಚೇತನ ಮಕ್ಕಳಲ್ಲಿ ನಿರಂಜನ್ ಎಂಬ ಮಗುವನ್ನು ಈಗಾಗಲೇ ಅವರು ಕಳೆದುಕೊಂಡಿದ್ದಾರೆ. ಇನ್ನಿಬ್ಬರು ಮಕ್ಕಳು ಇತ್ತೀಚೆಗೆ ಕೇರಳದಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಂಡು ಬಂದಿದ್ದರು. ಇದೀಗ ಈ ಮಕ್ಕಳಲ್ಲಿ ಕಾರ್ತಿಕ್ ಎಂಬ ಮಗು ಗಂಭೀರ ಸ್ಥಿತಿಯಲ್ಲಿ ಆಸ್ಪತ್ರೆಗೆ ದಾಖಲಾಗಿದೆ. ಉಡುಪಿಯ ಖಾಸಗಿ ಆಸ್ಪತ್ರೆಯ ತುರ್ತು ನಿಗಾ ಘಟಕದಲ್ಲಿ ಮಗುವಿಗೆ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಈ ಹಠಾತ್ ಘಟನೆಯಿಂದ ESHWAR MALPE ಕುಟುಂಬ ಒಂದು ರೀತಿಯಲ್ಲಿ ಆಘಾತಕ್ಕೆ ಒಳಗಾಗಿದೆ. ಈ ನೋವಿನ ನಡುವೆ ಕೂಡ ಅವರು ನ್ಯೂಸ್ ನಾಟೌಟ್ಗೆ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ.
ನನ್ನ ದೊಡ್ಡ ಮಗ ಕಾರ್ತಿಕ, 23 ವರ್ಷ. ನಿನ್ನೆ ರಾತ್ರಿ ಅವನ ಆರೋಗ್ಯದ ಏರುಪೇರು ಕಂಡು ತಕ್ಷಣ ಉಡುಪಿ ಗಾಂಧಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದೇವೆ. ಅವನಿಗೆ ಕನ್ವರ್ಷನ್ ಬರ್ತಾಯಿತ್ತು ತುಂಬ ಸಲ. ಅದರಿಂದ ಈಗ 2 ದಿವಸದಿಂದ ನಮ್ಮ ಉಡುಪಿಯ ಗಾಂಧಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ದೇವೆ. ಈಗ ಸ್ವಲ್ಪ ಚೇತರಿಕೆ ಕಂಡು ಬಂದಿದ್ದಾನೆ, ICUಯಲ್ಲಿದ್ದಾನೆ. ನಿಮ್ಮೆಲ್ಲರ ಪ್ರತಿಯೊಂದು ಜನದ ಆಶೀರ್ವಾದ ಇರಲಿ ಅಂತ ನಿಮ್ಮೆಲ್ಲರಲ್ಲೂ ನಾನು ಪ್ರಾರ್ಥಿಸಿಕೊಳ್ತಾ ಇದ್ದೇನೆ.
ಕೇಳಿದ್ರಲ್ಲ ESHWAR MALPE ಅವರ ಮಾತುಗಳನ್ನು. ಹಠಾತ್ ಮಗುವಿನ ಆರೋಗ್ಯದಲ್ಲಿ ಏರುಪೇರಾದಂತಹ ಸಂದರ್ಭದಲ್ಲಿ ESHWAR MALPE ಹಾಗೂ ಅವರ ಕುಟುಂಬ ಮಗುವನ್ನು ಆಸ್ಪತ್ರೆಗೆ ಸೇರಿಸಿದ್ದಾರೆ. ಸದ್ಯ ಮಗುವಿಗೆ ಪಿಟ್ಸ್ ಕಾಣಿಸಿಕೊಳ್ತಾ ಇದೆ, ಗಂಭೀರ ಹಂತಕ್ಕೆ ತಲುಪಿದೆ. ಈ ಹಂತದಲ್ಲಿ ಮಗುವಿಗೆ ಸೂಕ್ತ ಚಿಕಿತ್ಸೆ ಕೊಡುವಂಥ ಕೆಲಸವನ್ನು ಕುಟುಂಬ ವರ್ಗ ಮಾಡಿದೆ. ಮಗು ನಿನ್ನೆಗಿಂತ ಇಂದು ಸ್ವಲ್ಪ ಮಟ್ಟಿಗೆ ಚೇತರಿಸಿಕೊಳ್ತಾ ಇದೆ. ಹೀಗಿದ್ರೂ ಕೂಡ ವೈದ್ಯರು ICUನಲ್ಲಿ ಸದ್ಯ ಮಗುವಿಗೆ ಚಿಕಿತ್ಸೆಯನ್ನು ಮುಂದುವರಿಸುವುದಾಗಿ ತಿಳಿಸಿದ್ದಾರೆ. ಈ ಎಲ್ಲ ಬೆಳವಣಿಗೆಯಿಂದ ESHWAR MALPEಯವರು ಸ್ವಲ್ಪ ಮಾನಸಿಕವಾಗಿ ಆಘಾತಗೊಂಡಿದ್ದಾರೆ. ಕಷ್ಟದಲ್ಲಿ ಇರುವವರಿಗೆ ದೇವರು ಕೆಲವು ಸಲ ಕಷ್ಟವನ್ನೇ ಹೆಚ್ಚಿಗೆ ನೀಡುತ್ತಾನೆ. ಬಹುಶಃ ಒಳ್ಳೆ ಮನಸ್ಸಿನ ಈಶ್ವರಣ್ಣನನ್ನು ದೇವರು ಹೆಚ್ಚಿಗೆ ಪರೀಕ್ಷೆಗೆ ಒಡ್ಡಿದ್ದಾರೋ ಗೊತ್ತಿಲ್ಲ. ಆದಷ್ಟು ಬೇಗ ಈಶ್ವರಣ್ಣ ಹಾಗೂ ಅವರ ಕುಟುಂಬ ಈ ನೋವಿನಿಂದ ಹೊರಬರಲಿ. ಮಗು ಕಾರ್ತಿಕ್ ಆದಷ್ಟು ಬೇಗ ಚೇತರಿಸಿಕೊಳ್ಳಿ ಎಂದು ನಾವೆಲ್ಲರೂ ಕೂಡ ಪ್ರಾರ್ಥಿಸೋಣ. ಈ ಬಗ್ಗೆ ನಿಮ್ಮ ಕಮೆಂಟ್ಗಳೇನು ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.